ನಮಸ್ಕಾರ, Chanakya Expressಗೆ ಸ್ವಾಗತ. ದಲಿತನ ಮೇಲೆ ಪಿಎಸ್ಐ ದೌರ್ಜನ್ಯ, ಅಮಾನತು ಮಾಡುವಂತೆ ಆಗ್ರಹ. ದೂರು ಕೊಡೋದಕ್ಕೆ ಬಂದ ದಲಿತನ ಮೇಲೆಯೇ ಪೊಲೀಸ್ ಇನ್ಸ್ಪೆಕ್ಟರ್ ಹಲ್ಲೆ ಮಾಡಿರುವ ಗಂಭೀರ ಆರೋಪ ಕೇಳಿಬಂದಿದೆ. ಹೀಗಾಗಿ ದಲಿತ ಮುಖಂಡರು ಆರ್ಪಿಸಿ ಪಿಎಸ್ಐ ಅವರನ್ನ ಕೂಡಲೇ ಅಮಾನತುಗೊಳಿಸುವಂತೆ ಆಗ್ರಹಿಸಿ ಪೊಲೀಸ್ ಠಾಣೆ ಆವರಣದಲ್ಲಿ ಧರಣಿ ಕುಳಿತಿದ್ರು. ಪೊಲೀಸ್ ಠಾಣೆ ಮುಂಭಾಗ ದಲಿತ ಮುಖಂಡರು ಧರಣಿ ಕುಳಿತು ಪಿಎಸ್ಐ ಟಿ ಗುರುರಾಜ್ ಅವರನ್ನ ಕೂಡಲೇ ಅಮಾನತು ಮಾಡಬೇಕು, ಅವರು ಅಮಾನತು ಆಗುವವರೆಗೂ ನಮ್ಮ ಧರಣಿಯನ್ನ ಮುಂದುವರಿಸುತ್ತೇವೆ ಅಂತ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ರು. ಕೊಪ್ಪಳ ವಿಭಾಗದ ಡಿವೈಎಸ್ಪಿ ಮುತ್ತಣ್ಣ ಸಾರ್ವಗೌಳ್ ಸ್ಥಳಕ್ಕೆ ಭೇಟಿ ನೀಡಿ ನೊಂದ ಗಾಳಪ್ಪ ತಳಕಲ್ ಎಂಬುವರಿಂದ ಮಾಹಿತಿ ಕಲೆ ಹಾಕಿದ್ರು. ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನ ಮಾಡಿದ್ರು. ಆದರೆ ಮನವೊಲಿಕೆಗೆ ಜಗ್ಗದ ಪ್ರತಿಭಟನಾಕಾರರು ಅಹೋರಾತ್ರಿ ಪ್ರತಿಭಟನೆಗೆ ಮುಂದಾಗಿದ್ರು. ಇದೇ ಸಂದರ್ಭದಲ್ಲಿ ಯಲಬುರ್ಗಾ ವೃತ್ತದ ಸಿಪಿಐ ಮೌನೇಶ್ ಪಾಟೀಲ್ ಉಪಸ್ಥಿತರಿದ್ದರು. ಕುಕನೂರು ತಾಲೂಕಿನ ತಳಕಲ್ ಗ್ರಾಮದ ಸಂಬಂಧಿಕರ ಜಗಳ ಬಗೆಹರಿಸೋದಕ್ಕೆ ಪೊಲೀಸ್ ಠಾಣೆಗೆ ಬಂದಂತಹ ಗಾಳೆಪ್ಪ ಹಿರೇಮನಿ ತಳಕಲ್ ಎಂಬುವವರ ಮೇಲೆ ಕುಕನೂರು ಪೊಲೀಸ್ ಠಾಣೆಯ ಪಿಎಸ್ಐ ಟಿ ಗುರುರಾಜ್ ಅವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾರೆ ಅಂತ ದಲಿತ ಸಂಘಟನೆಯವರು ಆರೋಪಿಸಿದ್ರು. ಕುಕನೂರು ಪೊಲೀಸ್ ಠಾಣೆಯ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಟಿ ಗುರುರಾಜ್ ಪಿಎಸ್ಐ ಅವರು ಸಾರ್ವಜನಿಕರು ದೂರು ಕೊಡೋದಕ್ಕೆ ಠಾಣೆಗೆ ಬಂದಾಗ ಅವರೊಂದಿಗೆ ಸೌಜನ್ಯದಿಂದ ವರ್ತಿಸಬೇಕಿತ್ತು. ಅವರ ದೂರುಗಳನ್ನ ಆಲಿಸಿ ಆರೋಪಿತರ ವಿರುದ್ಧ ಕಾನೂನು ರೀತ್ಯ ಕ್ರಮವನ್ನ ತೆಗೆದುಕೊಳ್ಳಬೇಕಾಗಿತ್ತು. ಆದ್ರೆ ಟಿ ಗುರುರಾಜ್ ಅವರು ಕರ್ತವ್ಯ ಲೋಪವೆಸಗಿದ್ದಾರೆ. ದಿನಾಂಕ 14-10-2025ರಂದು ಮಧ್ಯಾಹ್ನ 3:15ಕ್ಕೆ ಗಾಳಪ್ಪ ಅವರು ತಮ್ಮ ಸಂಬಂಧಿಕರ ಕೌಟುಂಬಿಕ ವಿಷಯವಾಗಿ ದೂರು ನೀಡೋದಕ್ಕೆ ಠಾಣೆಗೆ ಬಂದಾಗ ಅವರನ್ನ ಸರಿಯಾಗಿ ಕೇಳದೆ ಅವರೊಂದಿಗೆ ಮಾತನಾಡುವಾಗ ಅವಾಚ್ಯ ಶಬ್ದಗಳನ್ನ ಬಳಸಿದ್ದಲ್ಲದೆ ಗಾಳಪ್ಪ ಅವರನ್ನ ತಳ್ಳಾಡಿ ಹೊಡೆದು ಅವರೊಂದಿಗೆ ಅನುಚಿತವಾಗಿ ವರ್ತಿಸಿರುವುದು ಠಾಣೆಯ ಸಿಸಿಟಿವಿ ದೃಶ್ಯಾವಳಿಗಳಿಂದ ಕಂಡುಬಂದಿದೆ. ಹೀಗಾಗಿ ಶಿಸ್ತಿನ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವ ಟಿ ಗುರುರಾಜ್ ಅವರನ್ನು ಕೆಸಿಎಸ್ ನಿಯಮಗಳು 2021ರ ನಿಯಮ 3/1ರ ಸೂಚನೆಗಳನ್ನ ಉಲ್ಲಂಘಿಸಿ ಕರ್ತವ್ಯದಲ್ಲಿ ಅತೀವ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಹಾಗೂ ಕರ್ತವ್ಯ ಲೋಪವೆಸಗಿರುವುದು ಕಂಡುಬಂದಿದೆ. ಹೀಗಾಗಿ ಕುಕನೂರು ಪೊಲೀಸ್ ಠಾಣಾ ಪಿಎಸ್ಐ ಟಿ ಗುರುರಾಜ್ ಅವರನ್ನ ಅಮಾನತು ಮಾಡಲಾಗಿದೆ. ವರದಿಗಾರರು Lokesh Benakal, Chanakya Express news bureau, Kukanur.
ದಲಿತರ ಮೇಲೆ, ಅಮಾಯಕರ ಮೇಲೆ ಹಲ್ಲೆ ಆದ್ರೆ ಎಷ್ಟು ದಿನ ನಾವೆಲ್ಲ ಕುಂತ್ಕೊಳ್ಳೋದು? ಒಂದಿನ ಆಕ್ರೋಶದ ಕಟ್ಟೆ ಹೊಡಿಬೇಕಾ ಬೇಡವಾ?
ಹೊಡಿತದೆ. ಒಬ್ಬರ ಹಿತಾಸಕ್ತಿ ಇಬ್ಬರ ಹಿತಾಸಕ್ತಿಗಾಗಿ ಇಡೀ ಸಮುದಾಯವನ್ನು ಬಲಿ ಕೊಡ್ತಕ್ಕಂಥ ದುಷ್ಟ ಶಕ್ತಿಗಳನ್ನ ವಿರೋಧಿಸಿ ಯಾವುದೇ ಕೃತ್ಯವನ್ನು ಎಸಗಿತಕ್ಕಂಥ ಇಂತಹ ಕೃತ್ಯ ಎಸಗಿದಂತ ವ್ಯಕ್ತಿಗೆ FIR ಆಗ್ಬೇಕು, ನಂತರದಲ್ಲಿ ಕೂಡಲೇ ಸಸ್ಪೆನ್ಷನ್ ಆಗ್ಬೇಕು. ಪರಮೇಶ್ವರ್ ಅವ್ರಿಗೂ ಕೂಡ ಈ ಕನೆಕ್ಟ್ ಆದ್ರೆ ನಾವು ಗೃಹ ಮಂತ್ರಿ ಕೂಡ ಮಾತಾಡ್ತೀವಿ. ಸಾರ್ವಜನಿಕ ಸೇವಾಧಿಕಾರಿ ಠಾಣೆ ಇರುವುದು ಜನಸ್ನೇಹಿ ಪೊಲೀಸ್ ಠಾಣೆ. ನಾನೊಬ್ಬ ವಕೀಲನಾಗಿ ಕೂಡ ಹೇಳ್ತೇನೆ, ಜನಸ್ನೇಹಿ ಪೊಲೀಸ್ ಠಾಣೆಯಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಭಾರತದ ಸಂವಿಧಾನ ಆತನಿಗೆ ಕನಿಷ್ಠ ಗೌರವವನ್ನು ಕಲ್ಪಿಸಿಕೊಟ್ಟಿದೆ. ಆ ಗೌರವವನ್ನ ಕೊಡದೇ ಇದ್ಮೇಲೆ ಮಾನವ ಹಕ್ಕಿನ ಉಲ್ಲಂಘನೆ ಹಲ್ಲೆಗಳು ಆದ್ರೆ ಯಾವ ಪ್ರಮಾಣದಲ್ಲಿ ಅಪಾಲಜಿ ಕೇಳಿದ್ರೆ ನಾವು ಕೇಸ್ ಹಾಕ್ಬಾರ್ದು ಅಂತಲ್ಲ. ಕಳ್ತನ ಮಾಡಿಬಿಟ್ಟಿರ್ತಾನೆ, ಕಳ್ಳ ಆದ್ಮೇಲೆ ಅವನು ಬಂದು ನಾನು ಕಳ್ಳ ಮಾಡಿದೆ ತಪ್ಪಾಯ್ತು ವಾಪಸ್ ತಗೊ ಅಂದ್ಬಿಟ್ರೆ ಕೇಸನ್ನು ಬಿಟ್ಬಿಡ್ಬೇಕಾ? ಬಿಡ್ಬೇಕಾ? ಯಾಕೆ ಪ್ರಶ್ನೆ ಮಾಡ್ಬೇಕು? ಅದೇ ನೀವು ಅದೇ ಸ್ಥಾನದಲ್ಲಿ ನಾವು ನೀವಿದ್ರೆ ಆಲ್ರೆಡಿ ರಿಜಿಸ್ಟರ್ಡ್ ಆಗಿರ್ತಿತ್ತು FIR. Next proceedings ಏನಾದ್ರೂ ಸಮಥಿಂಗ್ ಏನಾದ್ರು ರಾಂಗ್ ಏನೋ ನಡೀತಾ ಇತ್ತು. ಹಾಗಾದ್ರೆ ನಾವುಗಳು ಎಲ್ಲಿವರೆಗೂ ನೋಡಿ ನಮ್ಮ ಧ್ವನಿಯನ್ನ ನಾವು ಹತ್ತಿಕೊಂಡು ಅದಿಮ್ಕೊಂಡಿರ್ತೀವಿ, ಅಲ್ಲಿವರೆಗೂ ನಮ್ಗೆ ನ್ಯಾಯ ಸಿಕ್ಕಲ್ಲ. ಕಾನೂನಿನ ಹೋರಾಟಕ್ಕೂ ನಾನು ಸಿದ್ಧ ಇದ್ದೀನಿ, ನ್ಯಾಯಾಲಯದ ಮೂಲಕ ಹೋರಾಟ ಮಾಡ್ತೇನೆ, ಬೀದಿಯಲ್ಲಿ ಹೋರಾಟ ಮಾಡ್ತೇನೆ. ಖಂಡಿತವಾಗಿಯೂ ಇವತ್ತು ಸಸ್ಪೆನ್ಷನ್ ಆಗ್ಬೇಕು, FIR register ಆಗ್ಬೇಕು under the SC ST Prevention Act ಅಡಿಯಲ್ಲಿ. ಯಾಕೆ ನಮಗೆ ಆಗ್ಬಾರ್ದು? ಅಟ್ರಾಸಿಟಿ ಆಕ್ಟ್ ಅಲ್ಲಿ ಆಗ್ಬೇಕು. ಇವತ್ತು ಬಸವಾದಿ ಶರಣರ ತತ್ವವನ್ನ ನಮ್ಮ DYSP ಸಾಹೇಬರು ದಾಖಲೆ ಮೂಲಕ ಸಲ್ಲಿಸ್ಯಾರ, ಅವರೇ ಒಪ್ಕೊಂಡಾರೆ CCTV ನಲ್ಲಿ ಆಗಿದೆ ಕೃತ್ಯ ಅಂತ ಹೇಳಿ. ಕೃತ್ಯ ಆದ್ಮೇಲೆ ದಾಖಲಾಗ್ಬೇಕಲ್ವಾ? ನಮ್ಗೆ ಎರಡೇ ಆಯ್ಕೆ. ಈ ಎರಡೇ ಆಯ್ಕೆಗೆ ಸಾಹೇಬರು ಉತ್ತರ ಕೊಡ್ಲಿ. ಉತ್ತರ ಕೊಟ್ಟ ನಂತರ ಮತ್ತೊಂದಿದೆ, Supreme Court very recent ruling ಇದೆ ಒಂದು. ದಯಮಾಡಿ ನೋಡಿ, ಎಲ್ರು ಒಂದ್ ಎರಡೇ ನಿಮಿಷ ಗಮನ ಕೇಳ್ಬಿಡ್ರಿ. ಸರ್ ಕೃತ್ಯ ನಡೆದಿದೆ ಅಂತ ಒಪ್ಕೊಂಡಿದ್ದಾರೆ, ಒಂದೇದು. ಕೃತ್ಯ ನಡೆದಿದೆ ಒಪ್ಕೊಂಡಿದ್ದಾರೆ, ಒಂದೇದು. ವಿಷಾದ ವ್ಯಕ್ತಪಡಿಸಿದ್ದಾರೆ. ಒಂದ್ ನಿಮಿಷ ಎಲ್ಲ ದಯಮಾಡಿ ಅರ್ಥ ಮಾಡಿ, ಇದನ್ನ ಅರ್ಥ ಮಾಡ್ಕೊಳ್ರಿ. ಅಡ್ಮಿಟೆಡ್ ಫ್ಯಾಕ್ಟ್ ಇದು. ಅವರು ವಿಷಾದ ವ್ಯಕ್ತಪಡಿಸಾರ, CCTV footage ವೀಕ್ಷಣೆ ಮಾಡ್ಯಾರ, ಕೃತ್ಯ ನಡೆದಿದೆ ಅಲ್ಲೇ ಆಗಿದೆ ಅಂತ ಅಡ್ಮಿಟ್ ಮಾಡ್ಕೊಂಡಾರ. ಸರ್ ಅಡ್ಮಿಟ್ ಮಾಡ್ಕೊಂಡಿರೋದ್ರಿಂದ ನಮಗೆ ತನಿಖೆ ಮತ್ತು ಯಾವುದೇ ಇನ್ವೆಸ್ಟಿಗೇಷನ್ ಅಗತ್ಯ ಇಲ್ಲ. Already investigation was done sir ಪ್ರಕಾರ. ಯಾಕಂದ್ರೆ ದೃಶ್ಯಾವಳಿಯಲ್ಲಿ ಈಗಾಗಲೇ ದಾಖಲು ಕೂಡ ಆಗಿದೆ ಸರ್ ಹೇಳಿರೋದು. ಕಾನೂನಿನ ಪ್ರಕಾರ SC ST ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ದೂರು ಬಂದ ತಕ್ಷಣ ಇವರು CCTV ಪರಿಶೀಲನೆ ಮಾಡ್ಯಾರ, ಪರಿಶೀಲನೆಯಲ್ಲೂ ಸತ್ಯಾಂಶ ಕಂಡು ಬಂದಿದೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.